ಸವಿನಯದ ಪ್ರಾರ್ಥನೆ
ಹೇಳುತ್ತಾ
ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೆ ತುಂಗಳ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗ ಮಾತಂದು ಹಿಂಗ ಹೇಳ್ರಿ ಅಂಕಪ್ಪಣ್ಣ.
ಹೌದು ಹೌದ್ರಿಪ್ಪ. ಸಲ್ಲಿಸುತ್ತ ಹೆಂಗ ಹೇಳ್ತಾರಿಪ್ಪ ಮಾತ?
ಯಾರೇನು ಮಾಡುವರು, ಯಾರಿಂದಲೇ ಏನಾಗುದು? ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ, ವಿಧಿ ಗಂಜಿ ಕಾಡವನ್ನ ಸೇರಿದ್ರ ಹುಲಿ ಬೆನ್ನ ಬಿಡದಯ್ಯ.
ಹೌದು ಹೌದ್ರಿಪ್ಪ.
ಹುಲಿ ಗಂಜಿ ಹುತ್ತಿನೊಳಗ ಸೇರಿದ್ರ ಸರ್ಪ ಕಚ್ಚುವುದು ಬೆನ್ನ ಬಿಡದಯ್ಯ, ಸರ್ಪ ಗಂಜಿ ಮಾಯಾ ಸಂಸಾರದಾಗ ಸೇರಿದ್ರ ಮಾಡಿದಂತ ಕರ್ಮ ಎಂದೂ ಬೆನ್ನ ಬಿಡದಯ್ಯ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕಮಾದೇವಿ.
ಹೌದು ಹೌದ್ರಿಪ್ಪ.
ಈ ಮಾತನ್ನ ಅಕ್ಕಮಾದೇವಿ ಯಾಕೆ ಹೇಳಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳತ್ತೀರಿಪ್ಪ?
ಈ ಮಾನವ ಜನ್ಮಕ್ಕ ನಾವು ನೀವು ಎಲ್ಲಾರು ಹುಟ್ಟಿ ಬಂದ ಬಳಕ ಅರು ಅಂತಕ್ಕಂತ ಗುರುವಿನ ಮಾಡಿಕೊಂಡು ನಾವು ಎಷ್ಟೆಷ್ಟು ಮಟ್ಟಿಗೆ ದುಡಿತೀವಿ ನೋಡು, ಅಷ್ಟಷ್ಟ ಭಗವಂತ ನಮ್ಮ ಪಗಾರ ಬೆನ್ನಿಂದ ಕೊಟ್ಟ ಕಳಿಸಿರ್ತಾನಂತ ಮಾತನ್ನ ಅಕ್ಕ ಮಾದೇವಿ ಹೇಳಿದ್ದಾಗ್ಯದ.
ಏನ್ ಮಾಡ್ಬೇಕ್ರಿಪ್ಪ? ಹೌದ್. ಹೇಳ್ಯಾರಿಪ್ಪ. ಹೌದ್.
ನಮ್ಮ ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಯಾದಂತ ಸರ್ವಜ್ಞ ಕವಿಗಳನ್ನ ಮಾತನ್ನ ಹೇಳಿದರು.
ಏನಂತ ಹೇಳ್ಯಾರಿಪ್ಪ ಮಾತ?
ಹಲವನಾದಡೇನು ಚಲುವನಾದಡೇನು, ಹಲವನಾದಡೇನು ಚಲುವನಾದಡೇನು, ಕುಲವಂತನಾಗಿ ಫಲವೇನು, ಲಿಂಗದ ಒಲಮೆ ಇಲ್ಲೆಂದ ಸರ್ವಜ್ಞ ಅಂತ ಹೇಳಿದ್ರ ಮಾತ.
ಹೌದ್ ಹೌದ್ರಿಪ್ಪ.
ಈ ಮಾತನ್ನ ಸರ್ವಜ್ಞ ಕವಿಗಳ ಯಾಕೆ ಹೇಳ್ರಪ್ಪ ಅಂತ ಕೇಳಿದ್ರ, ಈ ಪ್ರಪಂಚಕ್ಕ ಬಂದ ಮ್ಯಾಲ ಒಂದು ಮನುಷ್ಯ ತಿಳ್ಕೊಂಡಿರ್ತದತ್ತ.
ಯಾಕೆ ಹೇಳ್ತೀರಿಪ್ಪ? ಏನಂತ್ರಿಪ್ಪ?
ಈ ಪ್ರಪಂಚಕ್ಕ ಬಂದ ಮ್ಯಾಲ ಒಂದು ಮನುಷ್ಯ ಯಾನ ತಿಳ್ಕೊಂಡಿರ್ತದಪ್ಪ ಅಂತ ಕೇಳಿದ್ರ,
ಅದು ಯಾನ್ ತಿಳ್ಕೊಂಡಿರ್ತಾನ್ರಿಪ್ಪ?
ನಾ ಬಹಳ ಬಲ್ಲಾವದಿನಿ, ಬಹಳ ಶಾನೆ ಆದಿನಿ, 6 ಶಾಸ್ತ್ರ ಓದಿನಿ, 18 ಪುರಾಣ ಓದಿನಿ, 108 ಉಪನಿಷತ್ತುಗಳನ್ನು ಓದಿನಿ, ನನ್ನಷ್ಟು ಶಾನ್ಯ ಭೂಮಿ ಮ್ಯಾಲ ಯಾರೂ ಇಲ್ಲ ತಿಳ್ಕೊಂಡಿರ್ತದ.
ಹೌದ್ ಹೌದ್ರಿಪ್ಪ.
ಅಂತ ಮನುಷ್ಯಾಗ ಕೂಡ ಸರ್ವಜ್ಞ ಕವಿಗಳು ಹೇಳಿದರು, ನೀ ಬೇಕಾದಟ್ಟು ಓದಿದ್ರು ಸಹಿತ ಓದಿರ್ತಕ್ಕಂತ ವಿಷಯ ನಿನ್ನ ತಲೆ ಒಳಗೆ ಉಳಿಲಿಕ್ಕಂದ್ರ ನೀ ಹಲವನಾದಡೇನು ಅಂದವ.
ಏನಂತ್ರಿಪ್ಪ? ಹೌದ್ ಹೌದ್.
ಅದಕ್ಕಾಗಿ ಈ ಪ್ರಪಂಚದೊಳಗ ಇನ್ನೊಂದು ಮನುಷ್ಯ ಬಹಳ ಚಂದ ತಿಳ್ಕೊಂಡಿರ್ತದ.
ಅದು ಹೆಂಗ್ರಿಪ್ಪ?
ನಾ ಬಹಳ ಬೆಳಗದಿನಿ, ಬಹಳ ದುಂಡಗದಿನಿ, ಬಹಳ ಕೆಂಪದಿನಿ, ಬಹಳ ದಪ್ಪಗದಿನಿ, ನನ್ನಷ್ಟು ಚಂದ ಭೂಮಿ ಮ್ಯಾಲ ಯಾರು ಇಲ್ಲ ಅಂತ ತಿಳ್ಕೊಂಡಿರ್ತದ.
ಹೌದ್.
ಅಂತ ಮನುಷ್ಯಾಗ ಕೂಡ ಸರ್ವಜ್ಞ ಕವಿಗಳು ಹೇಳಿದ್ರು, ನೀ ಬೇಕಾದಟ್ಟ ರಗಡ ಚಲುವದೇ ಸಹಿತ ಚಲುವೆತನ ಗುಣ ನಿನ್ನಲ್ಲಿ ಚಲುವು ಇರ್ಲಿಕ್ಕಂದ್ರ ನೀ ಚಲುವನಾದಡೇನು ಅಂದವ.
ಏನಂತ್ರಿಪ್ಪ? ಹೌದೌದು.
ಈ ಪ್ರಪಂಚಕ್ಕ ಬಂದ ಮ್ಯಾಲ ಮೂರನೇ ಒಂದು ಮನುಷ್ಯ ತಿಳ್ಕೊಂಡಿರ್ತದ.
ಅದು ಹೆಂಗ್ರಿಪ್ಪ?
ನಾ ಬಹಳ ಹೆಚ್ಚಿನ ಜಾತಿ ಅವದಿನಿ, ಹಾರೂರು ಸಮಾಜದವದಿನಿ, ಬ್ರಾಹ್ಮಣರ ಕುಲದವದಿನಿ, ಎಲ್ಲಾರಕ್ಕಿಂತ ಶ್ರೇಷ್ಠ ಕುಲದವದಿನಿ, ನನ್ನಷ್ಟು ಜಾತಿ ಒಳಗೆ ಹೆಚ್ಚಿನವರು ಯಾರು ಇಲ್ಲ ಅಂತ ತಿಳ್ಕೊಂಡಿರ್ತಾರ.
ಹೌದೌದು.
ಅಂತ ಮನುಷ್ಯಾಗ ಕೂಡ ಸರ್ವಜ್ಞ ಕವಿಗಳು ಹೇಳಿದ್ರು, ನೀ ಅಂಗೈ ಒಳಗ ಲಿಂಗ ಇಟ್ಕೊಂಡು ಪೂಜೆ ಮಾಡಿದ್ರು ಆ ಲಿಂಗದ ಒಲಮೆ ನಿನಗಾಗ್ಲಿಕ್ಕಂದ್ರ ನೀ ಕುಲವಂತನಾಗಿ ಫಲವೇನು ಅನ್ನುವಂತ ಮಾತನ್ನ ಸರ್ವಜ್ಞ ಕವಿಗಳು ಹೇಳಿದ್ದಾಗ್ಯದ.
ಏನಂತ್ರಿಪ್ಪ? ಹೇಳ್ರಿಪ್ಪ.
ನಮ್ಮ ಹಿಂದಿ ಕವಿಗಳನ್ನ ಮಾತನ್ನ ಹೇಳಿದ್ರ ಅವರು.
ಏನಂತ್ರಿಪ್ಪ?
ಸಮಜೆ ತೋ ಬಾಲ್ ಸೆ ಬಾರೀಕ್ ನೈ ಸಮಜೆ ತೋ ಮುಸಲ್ ಸೆ ಬಡ ಅಂದ್ರ ಅವರು.
ಇದು ತಿಳಿಲಿಲ್ರಿಪ್ಪ.
ಹಿಂಗಂದ್ರ ನಿನಗ ತಿಳಿಲಿಲ್ಲ.
ತಿಳಿಲಿಲ್ಲ.
ಹಿಂಗಂದ್ರ ಏನಪ್ಪಾ ಅಂತ ಕೇಳಿದ್ರ, ಯಾವುದೇ ವಿಷಯ ಹೇಳುವುದು ಮತ್ತು ಕೇಳುವುದು ನಮಗ ಜರ ಕರ್ತ ತಿಳಿತಂದ್ರ ಅದ ಕೂದಲಕ್ಕಿಂತ ಸಣ್ಣದತ್ತ.
ಹಾ. ಹಾ. ತಿಳಿಲಿಲ್ಲ ಅಂದ್ರೆ
ಒಂದು ವೇಳೆ ಹೇಳಿರ್ತಕ್ಕಂತ ಕೇಳಿರ್ತಕ್ಕಂತ ವಿಷಯ ನಮಗ ಜರ ಕಡ್ತ ತಿಳಿಲಿಲ್ಲ ಅಂದ್ರ ಅದು ಒಣಕಿ ಕಿತ್ತ ಧಮ್ಮದ ಅಂತ ಹೇಳ್ದವ.
ಹೌದು ಹೌದ್ರಿಪ್ಪ.
ಅದಕ್ಕಾಗಿ ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ಅಡವಿ ವಸ್ತಿ ಒಳಗ ನಿಂಗಮ್ಮ ತಾಯಿ ಜಾತ್ರೆಯನ್ನ ಮಾಡಿ ಬಹಳ ವಿಜೃಂಭಣೆಯಿಂದ ಇಲ್ಲಿವರೆಗೆ ಕಾರ್ಯಕ್ರಮ
ಹಾ. ಸಾಗಿ ಬಂದದರಿಪ್ಪ.
ಸಾಗಿ ಬಂದ ನೆರವೇರಿಸಿಕೊಂಡು ತಾವೆಲ್ಲಾರು ಕೂಡಿ ಡೊಳ್ಳಿನ ಹಾಡ ಕೇಳ್ಬೇಕಂತೇಳಿ ಬಹಳ ಒಂದು ಆತರಭಾವ ಇಟ್ಟುಕೊಂಡು ಕೂಡಿರಿ.
ಹಾ. ಕೂಡ್ಯಾರಿಪ್ಪ.
ಅದಕ್ಕಾಗಿ ನಮ್ಮ ಹಿರಿ ಕಲಾವಂತರು ಗುರೂಜಿ ಅವರು ಬಹಳ ಒಂದು ಮಾರ್ಮಿಕವಾಗಿ ಮಾತಾಡಿ ಆ ಎರಡು ವಿಷಯಗಳನ್ನು ನಾವು ಇಟ್ಟಾಗ ಜಗತ್ತಿನೊಳಗ ಪ್ರಯತ್ನ ಅನ್ನುವಂತಾದ ಶ್ರೇಷ್ಠದೋ ಏನ ಪ್ರಾರಬ್ಧ ಅನ್ನುವಂತಾದ ಶ್ರೇಷ್ಠದನ್ನ ಅನ್ನುವಂತ ಮಾತನ್ನ ನಾವು ಹೇಳಿದಾಗ ನಮ್ಮ ಗುರೂಜಿ ಅವರು ಆ ಹಣಿ ಬರದಾಗ ಬರದ ಬರೀ ಯಾರಿಂದು ತಪ್ಸಾಕಾಗಲ್ಲ ಅಂತ ಹೇಳಿ ಮಾತನ್ನ ಹೇಳಿ ಒಂದ ರಾಜನ ಮಗಂದ ಉದಾಹರಣೆಯನ್ನು ಕೊಟ್ಟು ಆ ನಮ್ಮ ಪಾಲಿಗೆ ಪ್ರಾರಬ್ಧ ಅನ್ನುವಂತಾದ ಇರ್ಲಿ ಅಂತ ಹೇಳಿ ಹಿಂಗ ತಮ್ಮ ವಿಷಯನ ಅವರು ಬೆಳೆಸಿದ್ರ ಅವರು.
ಹೌದು. ಹೌದು. ಹೇಳ್ಯಾರಿಪ್ಪ. ಹಾ. ಬೆಳೆಸ್ಯಾರಿಪ್ಪ.
ಅದಕ್ಕಾಗಿ ನಮ್ಮ ಪಾಲಿಗೆ ಪ್ರಯತ್ನ ಅನ್ನುವಂತಾದ ಉಳಿಸ್ಯಾರ.
ಉಳಿಸ್ಯಾರೆ.
ಅದಕ್ಕಾಗಿ ಬಿಟ್ಟ ಪಾಲ ನಾವು ಬೆಳೆಸ್ಬೇಕಾಗ್ಯದ.
ಹಾ.
ಇಲ್ಲಿ ಯಾಕಂತ ಕೇಳಿದ್ರ ಹೆಂಗ ಪ್ರಯತ್ನ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಮನುಷ್ಯ ಜೀವನದೊಳಗ ಪ್ರಯತ್ನ ಅನ್ನೋದು ಬಹಳ ಮುಖ್ಯ ಅದ.
ಹೆಂಗ್ರಿಪ್ಪ? ಹೌದು ಹೌದು ಹೌದು. ಹೆಂಗ್ರಿಪ್ಪ?
ಹೆಂಗಂತ ಕೇಳು, ಯಾವುದೇ ಒಂದ ವಸ್ತು ನಾವು ಪಡ್ಕೋಬೇಕಾಗಿದ್ರ ಮೊದಲು ಪ್ರಯತ್ನ ಮಾಡ್ಬೇಕಾಗ್ತದ.
ಹಾ. ಹೌದು ಹೌದ್ರಿಪ್ಪ.
ಈ ಡೊಳ್ಳಿನ ಸಂಘ ಕಟ್ಟಿ ನಾವು ನಾಲ್ಕೆರಡು ಮಂದಿ ಕೂಡಿ ಪ್ರಯತ್ನ ಮಾಡಿ ಆ ನಾವೆಲ್ಲಾರು ತಾಲೀಮು ಮಾಡಿ ಆ ಏನೋ ಒಂದು ಹಂತಕ್ಕೆ ಬೆಳಿಬೇಕಂತೇಳಿ ನಾವು ಎಲ್ಲಾರು ಕೂಡಿ ಪ್ರಯತ್ನ ಪಟ್ಟಿವಂದ್ರ ಅದ ಒಂದು ಮಟ್ಟಕ್ಕೆ ಬತ್ತಂದ್ರ ಅದಕ್ಕೊಂದು ಬೆಲೆ ಇರ್ತದ.
ಹೌದು ಹೌದ್ರಿಪ್ಪ.
ಮತ್ತ ಪ್ರಯತ್ನ ಇರ್ಲಾರ್ದ ಆ ಒಮ್ಮೆ ಆಗ್ಲಂದ್ರೆ ಹಂಗೂ ಆಗ್ಲಾಕ ಸಾಧ್ಯ ಆಗುದಿಲ್ಲ.
ಆಗಕ್ ಸಾಧ್ಯ ಇಲ್ರಿಪ್ಪ ಅದು.
ಪ್ರಯತ್ನ ಬೇಕಾಗ್ತದ.
ಹೌದ್.
ಅದಕ್ಕಾಗಿ ನಮ್ಮ ಹಿರಿ ಕಲಾವಂತರು ಹಣಿಬಾರಣೆ ಶ್ರೇಷ್ಠ ಅದ ಹಿಂಗ ವಾದ ಮಾಡ್ರವ್ರು.
ಹೌದ್.
ಅದಕ್ಕಾಗಿ ನಮ್ಮ ಪಾಲಿಗೆ ಪ್ರಯತ್ನ ಅನ್ನುವಂತಾದ ಬಿಟ್ಟಾರ.
ಬಿಟ್ಟಾರ.
ವಿಷಯ ಬೆಳೆಸೋಕ್ಕಿಂತ ಮೊದಲಾಗಿ ಒಂದು ಹಾಲು ಮತದೊಳಗೆ ಒಂದು ಮಾತು ಹೇಳುದದ.
ಏನ್ ಹೇಳ್ಬೇಕಂತೀರಿಪ್ಪ?
ಎಂತ ಮಾತಪ್ಪ ಅಂತ ಕೇಳಿದ್ರ, ಮನುಷ್ಯ ಜೀವನದೊಳಗೆ 8 ಸುಖಗಳು ಬರ್ತಾವೆ ಅಂತಪ್ಪಣ್ಣ.
ಹಾ.
8 ಸೊಕ್ಕ.
ಹೌದು ಹೌದ್ರಿ. ಅವು ಯಾವ್ಯಾವ್ರಿಪ್ಪ?
ಎಂತ ಸೊಕ್ಕಪ್ಪ ಅಂತ ಕೇಳಿದ್ರ, ಧನಮದ, ಯೌವನಮದ, ಕುಲಮದ, ಶೀಲಮದ, ಹಿಂಗ 8 ಸೊಕ್ಕ ಬರ್ತಾವ.
ಹಾ.
ಎಂತ ಸೊಕ್ಕ ಬಂದ್ರು ಅಂತ ಒಂದೊಂದು ಸೊಕ್ಕ ಮುರಿಲಾಕ ಒಂದೊಂದು ಹಾದಿ ಇಟ್ಟ.
ಇಟ್ಟಾನ್ರಿಪ್ಪ.
ಬೆಕ್ಕಾದಂತ ಸೊಕ್ಕ ಬರ್ಲಿ, ಒಂದೊಂದು ಹಾದಿ ಇಟ್ಟಾನ ಭಗವಂತ ಮುರಿಲಾಕ.
ಹಾ. ಅದು ಹೆಂಗ್ರಿಪ್ಪ?
ಹೆಂಗ ಕೇಳು, ಹೂಡು ಎತ್ತಿಗೆ ಸೊಕ್ಕ ಬತ್ತಂದ್ರ
ಹಾ. ಏನ್ ಮಾಡ್ಬೇಕಂತೀರಿಪ್ಪ?
ಎರಡು ಹೊತ್ತು ಕೆಬ್ಬಣಗಳೇ ಹೊಡಿಬೇಕತ್ ನೋಡು.
ಅಂದ್ರ ಸೊಕ್ಕ ಮುರಿತದ.
ಹೂಡು ಎತ್ತಿಗೆ ಎರಡು ಹೊತ್ತು ಕೆಬ್ಬಣಗಳೇ ಹೊಡೆದ್ರ ಎತ್ತಿನ ಸೊಕ್ಕ ಅಲ್ಲಿ ಮುರಿತದತ್ತ.
ಮುಂದ್ರಿಪ್ಪ.
ಮುಂದ ಈಗ ನೋಡ್ರಿ ನೀವು, ಆ ಮನಿ ಒಳಗೊಂದು ಕ್ವಾಣ ಸಾಕ್ಯಾರಿ.
ಹಾ.
ಕ್ವಾಣ ಸಾಕ್ಯಾರಿ, ಕ್ವಾಣ ವಯಸ್ಸಿಗೆ ಬಂದ ಕ್ವಾಣಿಗೆ ಸೊಕ್ಕ ಬತ್ತಂದ್ರ,
ಏನ್ ಮಾಡ್ಬೇಕಂತೀರಿಪ್ಪ?
ಕ್ವಾಣಿಗೆ ಸೊಕ್ಕ ಬತ್ತಂದ್ರ ಊರಾಗ ದುರ್ಗವನ ಜಾತ್ರೆ ತಯಾರು ಮಾಡ್ಬೇಕತ್ ನೋಡು.
ಹೌದು ಹೌದ್ರಿಪ್ಪ.
ಕ್ವಾಣಿನ ಸೊಕ್ಕ
ಅಲ್ಲಿ ಮುರಿತದ.
ಅಲ್ಲಿ ಮುರಿತದ.
ಹಾ.
ಮನಿ ಒಳಗ ಮಗನಿಗೆ ಮತ್ತು ಸೊಸಿಗೆ ಸೊಕ್ಕ ಬತ್ತಂದ್ರ,
ಅವ್ರಿಗೆ ಏನ್ ಮಾಡ್ಬೇಕ್ರಿಪ್ಪ?
ಮನೆಯೊಳಗ ಮಗನಿಗೆ ಮತ್ತು ಸೊಸಿಗೆ ಸೊಕ್ಕ ಬತ್ತಂದ್ರ ಊಟ ಅರಿವಿ ಮ್ಯಾಲ ಕುಲ್ಲ ಹಂಗ ಹೊರಗೆ ಹಾಕಿ ಬಿಡ್ಬೇಕತ್ತ ಅವ್ರನ್ನ.
ಅಂದಾಗ ಸೊಕ್ಕ ಮುರಿತದ.
ಅಲ್ಲಿ ಮುರಿತದ ಮಗಂದು ಮತ್ತು ಸೊಸಿದ ಸೊಕ್ಕ.
ಹೌದ್.
ಇನ್ನು ರೊಕ್ಕದ ಸೊಕ್ಕ ಪುಡಾರಿ ಮಂದಿಗೆ ಬತ್ತಂದ್ರ,
ಇವ್ರಿಗೆ ಏನ್ ಮಾಡ್ಬೇಕ್ರಿಪ್ಪ?
ರೊಕ್ಕದ ಸೊಕ್ಕ ಪುಡಾರಿ ಮಂದಿಗೆ ಬತ್ತಂದ್ರ ಗ್ರಾಮ ಪಂಚಾಯತಿ ಇಲೆಕ್ಷನ್ ಬಂದು ಅಂದ್ರ ಕಂಡಾಪಟ್ಟಿ ರೊಕ್ಕ ಖರ್ಚ ಮಾಡಿ ಡಬ್ ಹಾಕಿ ಬಿಡ್ಬೇಕತ್ತಲ್ಲ.
ಹೌದ್ ಹೌದ್ರಿಪ್ಪ.
ಅಲ್ಲಿ ಮುರಿತದ ಈ ಪುಡಾರಿ ಮಂದಿ ಸೊಕ್ಕ.
ಹಾ.
ನಮ್ಮ ಹಾಲು ಮತದಾಗ ಒಬ್ಬ ಸೊಕ್ಕ ಬಂದಿತ್ತು.
ಅವು ಯಾರಿಪ್ಪ?
ಧಾರವಾಡ ಜಿಲ್ಲಾ ಗದಗನೋ ಮೊದಲ ತಾಲೂಕಿತ್ತು, ಅದು ಜಿಲ್ಲಾ ಆಗ್ಯದ ಈಗ.
ಹೌದ್.
ಉಪ್ಪಿನ ಬೆಟಗೇರಿ ಡೊಂಕನಾಡ ದೈಗೊಂಡ ಗೌಡ ಎಂತ ಶ್ರೀಮಂತಿಕೆ ಕೊಟ್ಟಿದ್ದ ಅವಂಗ ಗುರು ಕರೇದೇವ್ರ.
ಹೌದು ಹೌದು. ಎಂತ ಶ್ರೀಮತಿ ಕೊಟ್ಟಿದ್ರಿಪ್ಪ?
ಆಣಿ ಒಂಟಿ ಕುದುರೆ ಪಾದ ಆಕಳ ಹಿಂಡ ಎಮ್ಮಿಗೋದ ಧವಣಿಗೆ ಕಟ್ಟಿದ್ದ.
ಹಾ.
ಬಂಗಾರ ಮಂಚ ಬೆಳ್ಳಿ ಹಿಡಿಯ ಗಾಳಿನ ಹಾಸಿಗೆ ಹುಳ್ಳಿನ ಹೊತ್ತಿಗೆ ಕೈಕಾಲೊತ್ತಾಕ ಕೈಕು ಮಂದಿ ಚೌರಾ ಬೀಸಾಕ ಸಾವಿರಾಳ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ಡೊಂಕನಾಡ ದೈಗೊಂಡಗೌಡ ತೂಗು ಮಂಚದ ಮ್ಯಾಲ.
ಹೌದು ಹೌದು.
ವಿಧಿ ಕಾಡು ಕಾಲಕ್ಕ ವಿಧಿಮಾಯಿ ಲಕ್ಷ್ಮಿ ಮನಿಯೊಳಗ ಬಂದ ಹೊಕ್ಕರ ಭಾಗ್ಯದ ಲಕ್ಷ್ಮಿ ಬೆಳಕಿಂಡಲೆ ಕಡ್ಯಾಕಾದಳು.
ಹೌದು.
ಅವಾಗ ದೈಗೊಂಡಗೌಡರ ಶ್ರೀಮಂತಿಕೆ ಏನಾಯ್ತು?
ಏನೈತ್ರಿಪ್ಪ?
ಇಟ್ಟದಿಟ್ಟಲ್ಲೇ ಆಯ್ತು, ಕೊಟ್ಟದ ಕೊಟ್ಟಲ್ಲೇ ಹೋಯ್ತು. 16 ಅಂಕಣ ಮಣಿ ದಿನಕ್ಕೊಂದು ಅಂಕಣ ಬಿದ್ದು ಮಧ್ಯಾಹ್ನದಾಗ ಮನ್ಯಾಗ ಬಳ ಹೊಕ್ಕಂಗಾಯ್ತು.
ಹಾ.
ಇದ್ದ ಐಶ್ವರ್ಯ ಹದ್ದಾಗಿ ಹಾರಿ ಹೋದಂಗಾಯ್ತು.
ಹೌದು ಹೌದು.
ಆಣಿ ಒಂಟಿ ಕುದುರೆ ಪಾದ ಆಕಳ ಹಿಂಡ ಎಮ್ಮಿಗೋದನ ಕಟ್ಟಿದ ದವಣಿ ಮೇಲೆ ಸಿಡಿದು ಬಿತ್ತು.
ಹಾ.
ಬಂಗಾರ ಮಂಚ ಬೆಳ್ಳಿ ಹಿಡಿಯಾಗ ಮಟ್ಟದೊಳಗ ಮಾಯಾಗಿ ಹೋಯ್ತು.
ಹೌದು ಹೌದ್ರಿಪ್ಪ.
ರೊಟ್ಟಿ ಸಿಗಲಾರ್ದಕ ಪಟ್ಟಿಲೆ ನುಚ್ಚು ಕುಡಿ ಯಾಳೆ ಬತ್ತು. ಗೌಡತಿ ಮೈ ಮ್ಯಾಲ ಏಳು ತ್ಯಾಪಿ ಸೀರಿ ಉಳಿತು.
ಹೌದು ಹೌದ್ರಿಪ್ಪ.
ಕುಂಟ ಕ್ವಾಣ ಕುಡ್ಡ ಎತ್ತ ಗೌಡನ ಪಾಲಿಗುಳಿತು. ಗೌಡ ಕಣ್ಣೀರ್ ಹಾಕಲಕತ್ತ ಶ್ರೀಮಂತಿಗೆ ಹೋದ ಬಳಕ ಮಾನ್ಯದ ಹೊಲದಾಗ ನೇಗಿಲ ಹೂಡ್ಬೇಕಂತೇಳಿ ಡೊಂಕನಾಡದ ಗೌಡ ಗೌಡ ಕುತ್ತ ಕೆಡಬಾರ್ದಂತೇಳಿ ಸೂರ್ಯ ಉದಯಕ್ಕ ಕುಂಟ ಕ್ವಾಣ ಕುಡ್ಡ ಎತ್ತ ಹೋಗಿ ಮಾನ್ಯದ ಹೊಲದಾಗ ನೇಗಿಲ ಹೂಡಿದ.
ಹೌದು. ಹಾ.
ನೇಗಿಲ ಹೂಡಿದ ತಳನಾಡ ಪರಸಿ ಜನ ಕ್ವಾನೂರ ಮಠಕ್ಕೆ ಹೊಂಟಿತ್ತು.
ಹೌದು ಹೌದ್ರಿಪ್ಪ. ಅವಾಗ
ಅವಾಗ ಕ್ವಾನೂರ ಮಠಕ್ಕೆ ಹೊಂಟಾಗ ಕುಂಟ ಕ್ವಾಣ ಕುಡ್ಡ ಎತ್ತ ಗಳೆ ತರಿಬಿ ಓಡೋಡಿ ಬರ್ತಾನ ಪರಸಿ ಜನರಂತ್ಯಾಕ.
ದೈಗೊಂಡಗೌಡ.
ದೈಗೊಂಡ ಗೌಡ ಬಂದಾಗ ದೈಗೊಂಡ ಗೌಡ ಬಂದ ಪರಸಿ ಜನರಿಗೆ ಕೇಳ್ತಾನ, ಯಪ್ಪ ಜರ ತಂಬಾಕೈತೇನೋ ತಿಲ್ಲಾಕ ತಂಬಾಕು ಕೊಡ್ರಿ ಅಂತ ದೈಗೊಂಡ ಗೌಡ.
ಏನಂತ? ಹೌದ್ ಹೌದ್ರಿಪ್ಪ.
ಅವಾಗ ದೈಗೊಂಡ ಗೌಡಗ ತಂಬಾಕು ಕೊಟ್ಟು ಕೇಳ್ತಾರ ಪರಸಿ ಜನರು,
ಏನಂತ್ರಿಪ್ಪ?
ಈ ಸೀಮ್ಯಾವ ಈ ಭೂಮ್ಯಾವ ಮಾಲಕ ಎಲ್ಲಿ ಹೋಗ್ಯಾನ? ಹೋದ ವರ್ಷ ಬಂದಾಗ ಈ ಭೂಮ್ಯಾಗ ಮುತ್ತ ರತ್ನಾಗಿ ಎಲ್ಲಾ ಬೆಳೆದಿತ್ತು, ಆನೆ ಒಂಟಿ ಕುದುರೆ ಪಾದ ಆಕಳ ಹಿಂಡ ಎಲ್ಲಾ ರಾಜರತ್ನ ಎಲ್ಲಾ ತುಂಬಿ ತುಳುಕುತ್ತಿತ್ತು. ಈಗೇನಾಗ್ಯದ, ಯಾನ ಗುಳೆ ಕಟ್ಕೊಂಡು ಹೋಗ್ಯಾನೋ ಏನ ತೀರಿ ಹೋಗ್ಯಾನ ಅಂತ ಕೇಳ್ರಿ ಪರ್ಸಿ ಜನರು.
ಏನ್ ದೈಗೊಂಡಗೌಡಗ?
ಆ ದೈಗೊಂಡಗೌಡ ಹೇಳ್ದ, ಅವ ಎಲ್ಲಿ ಗುಳೆ ಕಟ್ಕೊಂಡು ಹೋಗಿಲ್ಲ, ಎಲ್ಲಿ ತೀರಿ ಹೋಗಿಲ್ಲ, ಈ ಭೂಮಿ ಮಾಲಕ ನಾನಾದ ನಂದ ದೈಗೊಂಡಗೌಡ.
ಹೌದ್ ಹೌದ್ರಿಪ್ಪ.
ಅವಾಗ ತಳನಾಡ ಪರಿಸ್ಥಿತಿ ಜನರಿಗೆ ಕೇಳಿದ ದೈಗೊಂಡಗೌಡ, ಎಲ್ಲಿ ಹೊಂಟ್ರಿ ಹಿಂಗತ್ ಕೇಳ್ದ.
ಏನಂತ್ರಿಪ್ಪ? ಅವಾಗ ಏನ್ ಹೇಳ್ತಾರ್ರಿಪ್ಪ?
ಅವಾಗ ಪರಿಸ್ಥಿತಿ ಜನರಂದ್ರು, ಜಮಖಂಡಿ ತಾಲೂಕ ಕ್ವಾನೂರ ಮಠದಾಗ ಕರೆ ಸಿದ್ದನ್ನುವಂತ ದೇವರದಾನ ಬೇಡಿದವರಿಗೆ ಬೇಕಾದ ಕೊಡ್ತಾನ, ಅವನಂತೆ ಹೊಂಟಿ ಅಂದ್ರು.
ಅಂದಾಗ
ಅವಾಗ ದೈಗೊಂಡಗೌಡ ಮನಸ್ಸಿನ್ಯಾಗ ವಿಚಾರ ಮಾಡಿ ಕೇಳ್ತಾನ, ಕ್ವಾನೂರ ಮಠದಾಗ ಕರೆ ಸಿದ್ಧ ದಾನ ಅಂತ ಹೇಳ್ತೀರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳ್ತೀರಿ, ನಾನು ಬಂದ್ರೆ ನನಗೂ ಏನಾರೇ ಕೊಡ್ತಾನಂತ ಕೇಳಿದ ದೈಗೊಂಡಗೌಡ.
ಏನಂತ್ರಿಪ್ಪ? ಹೌದು ಹೌದು.
ಅವಾಗ ಪರಿಸ್ಥಿತಿ ಜನರಂದ್ರು, ಬೇಡದವ್ರಿಗೆ ಬೇಕಾದ ಕೊಡ್ಲಾಕ ಗಚ್ಚಿನ ಗುಡಿ ಹಾಕುತ್ತಾನ,
ನಿನಗೂ ಆದ್ರು
ನಿನಗೂ ಕೊಡ್ತಾನ, ಬರಾವಿದ್ರ ಬಾ ಅಂದ್ರು.
ಹೌದ್.
ಅವಾಗ ಕುಂಟ ಕ್ವಾಣ ಕುಡ್ಡ ಎತ್ತ ಹೋದ ಮನ್ಯಾಗ ದವಣಿಗೆ ಕಟ್ಟಿ ಮಡದಿ ನೀಲಲೋಚನೆ ದೇವಿಗೆ ಹೇಳ್ತಾನ ದೈಗೊಂಡಗೌಡ, ಕ್ವಾನೂರ ಮಠದಾಗ ಕರೆ ಸಿದ್ದನವಂತ ದೇವರದಾನತ್ತ ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ತ, ನಾನು ದೇವರಿಗೆ ಹೊಕ್ಕನಂದ.
ಏನಂತ್ರಿಪ್ಪ? ಹೌದ್ ಹೌದ್ರಿ. ಅವಾಗ್ರಿಪ್ಪ.
ಅವಾಗ ಮಡದಿ ನೀಲಲೋಚನೆ ದೇವಿ ಹೇಳ್ತಾಳ ದೈಗೊಂಡಗೌಡಗ, ಮಡದಿ ನೀಲಲೋಚನೆ ದೇವಿ ಹೇಳ್ತಾಳ ದೈಗೊಂಡಗೌಡಗ, ದೇವರಿಗೆ ಹೋಗುದಾರ ಕಾಲೇ ಕೈಲೇ ಹೋಗಬಾರ್ದ, ಊದ ಒಯ್ಲಿಕ್ಕಂದ್ರ ಉಪ್ಪಿನ ಹಳ್ಳರೆ ಒಯ್ಬೇಕಾಗ್ತದ.
ಏನಂತ್ರಿಪ್ಪ? ಹಾ.
ಅದಕ್ಕಾಗಿ ಶೆಟ್ಟಿ ಸಾಹುಕಾರ ಮನ್ಯಾಗ ಕುಟ್ಟಿ ಬೀಸಿ ಮೊಸರಿ ತೊಳೆದ ಎರಡು ದುಡ್ಡು ತಂದು ಕೊಟ್ಲು. ಕೊಟ್ಟ ದುಡ್ಡು ಪದರಾಗ ಕಟ್ಕೊಂಡು ಡೊಂಕನಾಡ ದೈಗೊಂಡಗೌಡ ಓಡುತ್ತಾ ಓಡುತ್ತಾ ಕ್ವಾನೂರ ಮಠಕ್ಕೆ ಬಂದ.
ಹೌದ್ ಹೌದ್ರಿಪ್ಪ.
ಕ್ವಾನೂರ ಮಠಕ್ಕೆ ಬಂದು ಒಂಟಗಾಲ್ಲೆ 3 ದಿನ ತಪಸ್ಸಿನ ನಿಂತ ಕಣ್ಣಾನ ನೀರು ಹರಿದ ಪೌಳಿ ತುಂಬುತ್ತಾರೆ ಕರೆಯದವರು ಕಣ್ಣು ತೆರೆದು ನೋಡ್ಲಿಲ್ಲ.
ಹೌದು ಹೌದು.
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಬೀಜಾಳ ಗುಂತಿ ಮ್ಯಾಲ ಬಣ್ಣಿಗೆ ಸಾವಿರ ಭಾಗ್ಯ ಕಾಯ್ತಿದ್ದ.
ಹೌದ್.
ಅರವು ಸಂಜನಾಗಿ ಮಟ್ಟದೊಳಗ ಮಾಯಾಗಿ ಕ್ವಾನೂರ ಮಠಕ್ಕೆ ಓಡೋಡಿ ಬಂದ.
ಬಂದ.
ಕ್ವಾನೂರ ಮಠಕ್ಕೆ ಓಡೋಡಿ ಬಂದ ಡೊಂಕನಾಡ ದೈಗೊಂಡಗೌಡಗ ಕೇಳ್ತಾನ, ಯಪ್ಪ ಯಾವ ಯಾವ ನಾಡವ, 3 ದಿವಸ ಆತ ಬಂದ ಕಾಣ್ತೈತಿ, ಕಣ್ಣಾನ ನೀರು ಹರಿದ ಪೌಳಿ ತುಂಬ್ಯದೋ, ಯಾಕೆ ಬಂದಿದೆ, ಏನು ಬೇಕಾಗತ್ತ ಕೇಳಿದ ಮಾಳಿಂಗರಾಯ.
ಏನಂತ್ರಿಪ್ಪ? ಅವಾಗ ಏನ್ ಹೇಳ್ತಾರಿಪ್ಪ ಗೌಡ?
ಅವಾಗ ದೈಗೊಂಡಗೌಡ ಅಂದ, ನಾ ಉಪ್ಪಿನ ಬೆಟಗೇರಿ ಡೊಂಕನಾಡ ದೈಗೊಂಡಗೌಡ ಅಂತೇಳಿ ನನ್ನ ಹೆಸರದ, ನನಗ ಎಂತ ಶ್ರೀಮಂತಿಕೆ ಕೊಟ್ಟಿದ್ದ ಕರೆಯದೇವ್ರ ಹೇಳ್ಬಾರ್ದಂತ.
ಹಾ.
ಶ್ರೀಮಂತಿಕೆ ಕೊಟ್ಟಿದ್ದ ಕರೆ ಮಧ್ಯಾಹ್ನದಾಗ ಮನ್ಯಾಗ ಬಳ ಹೊಕ್ಕಂಗಾಗ್ಯದ, ಇದ್ದ ಐಶ್ವರ್ಯ ಹದ್ದಾಗಿ ಹಾರಿ ಹೋದಂಗಾಗ್ಯದ. ಒಟ್ಟಿನ ಮ್ಯಾಲ ಹೇಳ್ಬೇಕಂದ್ರ ಮರ್ಯಾದೆ ಗಂಜಿ ಮನಿ ಒಳಗ ಮಡದ ಮನ್ಯಾಗ ಕೂತಾಳ, ಉಟ್ಕೊಳಕ ಸೇರಿಲ್ಲ ಅಂತ ದೈಗೊಂಡ ಗೌಡ.
ಹೌದು ಹೌದ್ರಿಪ್ಪ.
ಅವಾಗ ಮಾಳಿಂಗರಾಯ ಹೇಳ್ತಾನ ಕರೆ ದೇವರಿಗೆ, ಯಪ್ಪ ದೈಗೊಂಡ ಗೌಡ ಬಂದು 3 ದಿನ ಆತ ಕಾಣ್ತದ, ಅವ ಏನ್ ಬೇಡ್ತಾನ ಅವಂಗ ಕೊಡುವಂದ.
ಏನಂತ್ರಿಪ್ಪ? ಅವಾಗ ಏನ್ ಹೇಳ್ತಾನ್ರಿಪ್ಪ ಗುರು?
ಕರೆ ದೇವ್ರ ಹೇಳ್ತಾನ, ಮಾಳಪ್ಪ ನೀ ಕರುಣಾವಂತದೇವ, ಮಕ್ಕಳೊಂದಿಗೆ ಆದೀನಿ, ನೀ ಕರುಣೆಯಿಂದ ಬಂದೀನಿ.
ಹಾ,
ಗೌಡ ಬಾಳ ಕೊಟ್ಟಿದಾನೋ, ಬಾಳ ಸುಮಾರದಾನ, ಸಿರಿತಾನ ಕೊಟ್ಟಿದ್ದ ಕರೆ ಆದ್ರ ನಾಳೆ ನಮ್ಮನ್ನ ಕೈ ಬಿಡ್ತಾನೋ, ಕೊಡೋದು ಬ್ಯಾಡಂದ ಕರೆ ದೇವ್ರ.
ಅವಾಗ ಮಾಳಿಗನ ಏನಂತ ನಾವು
ಅವಾಗ ಮಾಳಿಂಗರ ಹೇಳ್ತಾನ, ಗೌಡ ಕೊಟ್ಟೆರೆ ಇರ್ಲಿ ಸುಮಾರರೇ ಇರ್ಲಿ, ತುತ್ತ ಅನ್ನದ ಸಂಬಂಧ ನಮ್ಮ ಅಂಗಳಕ್ಕೆ ಬಂದಾನಂದ್ರ ನಾಳೆ ಕಲಿಯುಗದಾಗ ನಮ್ಮ ಕುಲಕ್ಕ ನಮ್ಮ ಜಾತಿಗೆ ಬಟ್ಟ ಬಂದಿತ್ತು.
ಏನಂತ್ರಿಪ್ಪ? ಹೌದ್
ಗೌಡ ಏನು ಬೇಡ್ತಾನ ಅವಾಗ ಉಡಿ ಒಳಗ ನೀಡು. ನಾಳೆ ಜಂಬಿಗೆ ಜಮಖಂಡಿ ನಾಡ ಕ್ವಾನೂರ ಮಠದಾಗ ಕರಿ ಕಟ್ಟಿದ ಹಬ್ಬ ಹಾಕಿಸಿ ಹಸಿರು ದಂಡ ಹಾಕಿಸ್ತನು, ಗೌಡ ಹಾಕ್ಲಿಕ್ಕಂದ್ರೆ ನಡು ಜಾಮೀನಾದ್ರ ಭಂಡಾರ ಕೊಡುವಂದ ಮಾಳಿಂಗರಾಯ.
ಹೌದು ಹೌದ್ರಿಪ್ಪ. ಅವಾಗ
ಮಾಳಿಂಗರಾಯನ ಮಾತು ಕೇಳಿ ಕರೆದೇವರ ಭಂಡಾರ ಕೊಟ್ಟು ಹೇಳ್ತಾನ ಡೊಂಕನಾಡ ದೈಗೊಂಡ ಗೌಡಗ, ಈ ಭಂಡಾರ ಬಂಗಾರ ಅಂತ ತಿಳಿ, ಜಗತ್ತಿನೊಳಗ ಭಂಡಾರಕ್ಕ ನಂಬಿ ಯಾರೂ ಕೆಟ್ಟಿಲ್ಲ, ಭಂಡಾರಕ್ಕ ಧಿಕ್ಕಾರ ಮಾಡಿ ಜಗತ್ತಿನೊಳಗ ಯಾರೂ ಉಳಿದಿಲ್ಲ
ಏನಂತ? ಹಾ ಅಂತ ಹೇಳ್ಯಾನ್ರಿಪ್ಪ.
ಈ ಕೊಟ್ಟಿದ್ದ ಭಂಡಾರ ಬಂಗಾರ ಅಂತ ತಿಳಿದ ನಿನ್ನ ಭೂಮಿ ಸೀಮಿ ಮನೆಯೊಳಗ ಹೊಡಿ, ನಿಂದ ಇದ್ದ ಐಶ್ವರ್ಯ ಇದ್ದ ಶ್ರೀಮಂತಿಕೆ ಮತ್ತೆ ಹೊಳ್ಳಿ ಬರ್ತದ ಅಂತ ಹೇಳಿದ ಕರೆಯ ದೇವ್ರ.
ಹಾ,
ಕೊಟ್ಟ ಭಂಡಾರ ಪದರ ಕಟ್ಕೊಂಡು ಡೊಂಕನಾಡ ದೈಗೊಂಡ ಗೌಡ ತನ್ನ ಹೊಲದಾಗ ಸೀಮ್ಯಾಗ ಭೂಮ್ಯಾಗ ಮನಿಯಾಗ ಎಲ್ಲಾ ಹೊಡೆದ.
ಹೌದ್
ಮತ್ತ ಇದ್ದ ಐಶ್ವರ್ಯ ಹೊಳ್ಳಿ ಬತ್ತ, ಮತ್ತ ಬಂಗಾರ ಮಂಚ ಬೆಳ್ಳಿ ಹಿಡಿಯಾಕ ಮತ್ತ ತೂಕೊಳ ಹತ್ತಿದ ಡೊಂಕನಾಡ ದೈಗೊಂಡ ಗೌಡ. ಕರಿಕಿ ಕಣಿಗಿಲ್ ಹತ್ತಿ ಬಿದ್ದಂತ ಭೂಮಿ ಮುತ್ತ ರತ್ನಾಗಿ ಬೆಳೆದು ನಿಂತು.
ಹೌದು ಹೌದ್ರಿಪ್ಪ.
ಯಾಕಂತ ಕೇಳಿದ್ರೆ ಹೆಂಕಪ್ಪಣ್ಣ, ಸಿದ್ಧರ ಸಾರಾಂಶ ಹೇಳ್ಕೊತ ಹೋದ್ರ ಹೊತ್ತ ಮುಣುಗ್ತದ ಕರೆ, ಹೊತ್ತ ಹೊಣ್ತದ ಕರೆ, ಅವ್ರದ್ದು ಮುಗಿದಲ್ಲಿ ಇಸ್ತಾರ.
ಮುಗಿದಿಲ್ಲ ಮುಗಿದಿಲ್ಲ.
ಯಾಕಂತ ಕೇಳು, ಆಗಿನ ಕಾಲದಾಗ ಡೊಂಕನಾಡ ದೈಗೊಂಡ ಗೌಡ ಅಂತ ಕೀರ್ತಿ ಮಾಡ್ಯಾನಂತೇಳಿ ಮುಂದ ಬಾಳ ಬಾಳ ಕಥೆಯಾಗಿ 7 ದಿವಸದ ಕರಿ ಕಟ್ಟಿದ ಹಬ್ಬ ಹಾಕ್ಯಾರ.
ಯಾಕ್ರಿಪ್ಪ? ಹಾಕ್ಯಾರಿಪ್ಪ.
ಅದಕ್ಕಾಗಿ ಬಹಳ ಮಾತಾಡೋದು ಬೇಡ. ಇವತ್ತಿನ ದಿವಸ ವಿಷಯ ಹೆಂಗಾಗಿರಬಾರ್ದಪ್ಪ ಅಂತ ಕೇಳಿದ್ರ,
ಹೆಂಗಾಗಿರ್ಬೋದ್ರಿಪ್ಪ?
ಮಾತ, ಊರಿಗೆ ಊಟ ಕೊಟ್ಟ ಮಗನ್ ಲಗ್ನ ಇಟ್ಟ ತಪ್ಪ.
ಹೌದ್
ಊರಿಗೆ ಊಟ ಹಾಕಿ ಲಗ್ನ ಇಟ್ಟ, ಸಾವಿರಾರು ಗಟ್ಲೆ ಮಂದಿ ಲಗ್ನಕ್ಕೆ ಬತ್ತು.
ಹೌದು.
ಅಜ್ಜಿ ಕಾಳು ಹೋಗಿ ಟೈಮ್ ಬತ್ತು. ಅವಾಗ ಆ ಹಿರಿಯ ಮಂದಿ 4 ಮಂದಿ ಕೂಡಿ ಮಗನಿಗೆ ಅಂದ್ರತ್ತ, ಏನೋ ನಿಮ್ಮ ಅಪ್ಪ ಒಬ್ಬ ವಯಸ್ಸಾದವದಾನ, ಮತ್ತ ಅವಂಗ ತಿರುಗಾಡಕ್ ಬರೋದಿಲ್ಲ, ಮತ್ತ ಮನ್ಯಾಗ ಕೂತಾನ, ಅವನು ಮೊಮ್ಮಗನ ತಲೆ ಮ್ಯಾಲ ಅಕ್ಕಿ ಕಾಳು ಹಾಕ್ಲಿ, ಮತ್ತ ಅವನು ಜರ ತಂದ ಹಂದರದಾಗ ತಂದ ಕುಂದ್ರಸರಿ ಅಂದ್ರತ್ತ 4 ಮಂದಿ.
ಏನಂತ್ರಿಪ್ಪ? ಹೌದ್ ಹೌದ್ರಿಪ್ಪ.
ಅವಾಗ ಮಗ ಇದ್ದಾವ ಇರ್ಲತ್ತ ತಿಳ್ಕೊಂಡು ಆ ಮುತ್ಯಾನ ಕೈ ಹಿಡ್ಕೊಂಡು ತಂದ ಹಂದರದಾಗ ಕುಂದ್ರಿಸಿದತ್ತ.
ಹೌದ್.
ಅಕ್ಕಿ ಕಾಳು ಹೋಗಿ ಟೈಮ್ ಆತು, ಸಾವಿರಾರು ಮಂದಿ ಲಗ್ನದೊಳಗ ಕೂಡ್ಯಾದ, ಎಲ್ಲಾರು ಅಕ್ಕಿ ಕಾಳು ಒಗಿಬೇಕಂತ ಸಜ್ಜಾದ್ರತ್ತ.
ಕೂಡ್ಯಾರ.
ಈ ಮುದಕ್ ಅಕ್ಕಿ ಕಾಳು ಒಗಿದ್ ಬಿಟ್ಟು ಹುಯ್ ಅಂತ ಅಳಾಕ್ ಚಾಲು ಮಾಡ್ತತ್.
ಯಾಕೆ ಇವಾಗೇನಾಗಿತ್ರಿಪ್ಪ ಅವಾಗ?
ಮುತ್ತೆ ಅಳಾಕತ್ತ. ಮುತ್ತೆ ಅಳಾಕತ್ನ್ಯಾಗ ಅಲ್ಲಿ ಕೂಡ್ದಂತ 4 ಮಂದಿ ಅಂದ್ರತ್ತ, ಏನೋ ಸಾವಿರಾರು ಗಟ್ಲೆ ಮಂದಿ ಕೂಡ್ಯಾದ, ಊರಿಗೆ ಊಟ ಕೊಟ್ಟ ಮಗನ್ ಲಗ್ನ ಮಾಡ್ಯಾನ, ಏನೋ ಇಂಥ ಸಮಾರಂಭದಾಗ ಅಳಾಕ್ ಏನಾಗೈತೆ ಮುದುಕ ಅಂತ ಕೇಳ್ರತ್ತ.
ಏನಂತ? ಹಾ,
ಮುದುಕಗ ಮುದುಕ ಅಂದತ್ತ, ಮುದುಕಿ ಒಂದಿದ್ರೆ ಪಾಡಕ್ಕಿತ್ರಿ ಅಂದತ್ತ ಮುದುಕ.
ಅವಾಗ ಹೇಳಿದ್ರಿಪ್ಪ ಮುದುಕ. ನೋಡ ಆಸೆ ಎಲ್ಲಿ ಹೋಗ್ಯದ?
ಯಾಕಂತ ಕೇಳಿದ್ರ ವಿಷಯ ಇವತ್ತಿನ ದಿವಸ ಹಂಗಾಗಿರಬಾರ್ದು. ಆ ಪ್ರಯತ್ನ ಮತ್ತು ಪ್ರಾಲಬ್ಧ ವಿಷಯವನ್ನ ಇಟ್ಟಾಗ ನಮ್ಮ ಗುರೂಜಿ ಅವರು ಬಹಳ ಚಂದ ರೀತಿಯಿಂದ ಮಾತಾಡ್ರು.
ಹಾ,
ಯಾಕಂದ್ರ ಅವರಟ್ಟು ಚಂದ ಮಾತಾಡ್ಲಕ್ ನಮಗ್ ಬರುದಿಲ್ಲ, ಸುಮ್ಮ ಇದ್ದಂಗ ಸಾಗ್ ಮಾಡ್ಬೇಕಾಗ್ಯದ.
ಹೌದ್.
ಇರ್ಲಿ, ಹೆಂಗಂತ ಕೇಳಿದ್ರ ಪ್ರಯತ್ನದಿಂದ ಏನೇನಾಯ್ತು?
ಅದು ಹೆಂಗ್ರಿಪ್ಪ? ಏನಾಯ್ತು?
ಯಾವ ಅಡವಿ ಒಳಗ ಗಿಡ ಕಡ್ಲಾಕ್ ಹೋಗಿದ್ದ ಸತ್ಯವಾನ,
ಹೌದ್
ಅಡವಿ ಒಳಗ ಗಿಡ ಕಡ್ಲಾಕ್ ಹೋಗಿದ್ದ ಸತ್ಯವಾನ, ಯಮರಾಜ ಬಂದ ಸತ್ಯವಾನನ ಪ್ರಾಣ ಕಸ್ಕೊಂಡು ಹೋದ.
ಹೌದ್ ಹೌದ್ರಿಪ್ಪ. ಆವಾಗ
ಅವಾಗ ಯಾಕಂತ ಕೇಳಿದ್ರ ಅವನ ಹಣಿಬಾರ ಅಲ್ಲಿಗೆ ಮುಗಿತದು.
ಮುಗೀತು.
ಅವನ ವೈಲಾಕ ಯಮ ಬಂದ, ಯಮರಾಜ ಬಂದ ಅವನ ಪ್ರಾಣ ಕಸ್ಕೊಂಡು ಹೋದ.
ಹಾ,
ಸತ್ಯವಾನನ ಹೆಂಡತಿ ಸಾವಿತ್ರಿ ಯಮನ ಜೋಡಿ ವಾದ ಮಾಡಿ ವಾದ ಗಂಡನ ಜೀವ ಪ್ರಯತ್ನದಿಂದ ಹೊಳ್ಳಿ ಪಡ್ಕೊಂಡಾಳ.
ಏನ್ ಮಾಡ್ಯಾಳ? ಹೌದ್ ಹೌದ್ರಿಪ್ಪ.
ಜಗತ್ತಿನೊಳಗ ಸತ್ಯವಾನ ಸಾವಿತ್ರಿ ಅಂತೇಳಿ ಹೆಸರು ಉಳಿದದಿಲ್ಲ.
ಇನ್ನೂ ಅದ್ರ ಉಳ್ದದ.
ಅದಕ್ಕಾಗಿ ಪ್ರಯತ್ನದಿಂದ ವಾದ ಗಂಡನ ಜೀವ ಹೊಳ್ಳಿ ಪಡ್ಕೊಂಡಾಳ. ಜಗತ್ತಿನೊಳಗ ಸತ್ಯವಾನ ಸಾವಿತ್ರಿ ಅಂತ ಹೆಸರು ಉಳ್ದದ ಇಲ್ಲಿ ತನ.
ಉಳ್ದದ.
ಪ್ರಯತ್ನದಿಂದ ಇಂಥ ಕೆಲಸ ಆಗ್ಯಾವತ್ ಹಿಂಗ ನಮಗ ವಾದ.
ಆಯ್ತ್ರಿ.
ಅದಕ್ಕಾಗಿ ಪ್ರಯತ್ನದಿಂದ ಇನ್ನ ಏನೇನಾಯ್ತು?
ಏನಾಯ್ತು?
ಮುರುಕುಂಡೆ ಮುನಿ ಅಂತೇಳಿ ಬಾಗಿ ಹೋದ.
ಹಾ,
ಮುರುಕುಂಡೆ ಮುನಿಗೆ ಮಕ್ಕಳಿದ್ದಿದ್ದಿಲ್ಲ.
ಹೌದ್ ಹೌದ್ರಿಪ್ಪ.
ಪರಮಾತ್ಮನಂತೆ ವರ ಬೇಡ್ಲಾಕ್ ಹೋದ ಮುರುಕುಂಡೆ ಮಣಿ. ಅವಾಗ ಪರಮಾತ್ಮ ಕೇಳ್ದತ್ತ ಮುರುಕುಂಡೆ ಮಣಿಗೆ,
ಏನಂತ?
ನಿನ್ನ ಹೊಟ್ಟಿಲೆ ಎರಡು ಫಲ ಸಂತಾನದಾವು,
ಹಾ
ಯಾವುದು ಬೇಡ್ತಿ ಅದನ್ನ ಕೊಡ್ತನೋ. 14 ವರ್ಷದ ಶಾಣ್ಯ ಮಗನ ಕೊಡ್ಲೋ, ಏನ 100 ವರ್ಷ ಆವಿಸಿದ್ದದ ಹುಚ್ಚ ಮಗನ ಕೊಡ್ಲಿ ಅಂತ ಕೇಳಿದತ್ತ ಪರಮಾತ್ಮ.
ಹಾ, ಅವಾಗ ಇವ್ರೇನ್ ಹೇಳ್ರಿಪ್ಪ?
ಅವಾಗ ಮರುಕೊಂಡ ಮಣಿ ಅಂದತ್ತ, ವಿಚಾರ ಮಾಡಿ ಹೇಳ್ದ, 100 ವರ್ಷ ಹುಚ್ಚ ಮಗನ ತಗೊಂಡು ಮಾಡೋದೇನದ?
ಹಾ, 14 ವರ್ಷ ಇದ್ರೆ ಇಲ್ಲಿ.
14 ವರ್ಷ ಬದುಕಲಿ ನನ್ನ ಮಗ, 14 ವರ್ಷ ಇರ್ಲಿಕ್ಕರೆ ಶಾನ್ಯ ಮಗನ ಕೊಡಂದತ್ತು ಪರಮಾತ್ಮಗ.
ಹೌದ್.
ಅವಾಗ ಪರಮಾತ್ಮ ಆಶೀರ್ವಾದ ಮಾಡಿಬಿಟ್ಟ, ನಿನ್ನ ಹೊಟ್ಟೆಲೆ 14 ವರ್ಷ ಆ ಆಯುಷಿದ್ದ ಮಗ ಹುಟ್ಟಿ ಬರ್ತಾನಂತೇಳಿ ಆಶೀರ್ವಾದ ಮಾಡಿದ.
ಹೌದ್.
ಮುಂದ ಪರಮಾತ್ಮನ ವರವಿನಿಂದ ಹುಟ್ಟಿ ಬಂದ ಭಕ್ತ ಮಾರ್ಕಂಡ್ಯ.
ಹೌದ್ ಹೌದ್ರಿಪ್ಪ.
ಭಕ್ತ ಮಾರ್ಕಂಡ್ಯ ಹುಟ್ಟಿ ಬಂದ. ಭಕ್ತ ಮಾರ್ಕಂಡ್ಯ ಹುಟ್ಟಿ ಬಂದ ದಿನ ದಿನಕ್ಕೆ ಬೆಳಿಲಾಕತ್ತ. ಯಾಕಂದ್ರ ಪರಮಾತ್ಮನ ವರವಿನ ಪುತ್ರಿದ್ದ ರಾಜಪಿಂಡ ರತ್ನದ ಗೊಂಬಿ ಹಂಗ ಹೊಳಿತಿದ್ದ.
ಹೌದು ಹೌದು.
ತಾಯಿ ತಂದೆಗೆ ಗಂಡಸ ಮಗನ ಹಡದರ ಕರೆ ಸಂತೋಷ ಇದ್ದಿದ್ದಿಲ್ಲ ತಾಯಿ ತಂದೆಗೆ.
ದಿವಸ ಲೆಕ್ಕ ಮಾಡಕತ್ತಿದ್ರು.
ದಿವಸ ಲೆಕ್ಕ ಮಾಡ್ತಿದ್ರು. 1 ವರ್ಷ ಮಗನಿಗೆ ಆಯ್ತಂದ್ರ ಇನ್ನ 13 ವರ್ಷ ಉಳಿತ ಹಿಂಗ ಲೆಕ್ಕ ಮಾಡ್ತಿದ್ರು.
ಹೌದು ಹೌದು.
1 ವರ್ಷ ಹೋಯ್ತು, 2 ವರ್ಷ ಹೋಯ್ತು.
ಹಾ.
ತಾಯಿದ್ದಕ್ಕೆ ಮಗನಿಗೆ ಸಾಲಿಗೆ ಕರ್ಕೊಂಡು ಹೋಗಕ್ಕಿ, ಸಾಲಿಗೆ ಹಾಕಕ್ಕಿ, ಸಾಲಿಗೆ ಹೋದ ಸಾಲ್ಯಾಗ ಮಗನ ಬಿಡಕ್ಕಿ, ಹೊಳ್ಳಿ ಬರೋತ್ನ್ಯಾಗ ಮನಿಗೆ ಅಳ್ಕೋತ ಮನಿಗೆ ಬರ್ತಿಳ ತಾಯಿ.
ಹೌದೌದ್ರಿಪ್ಪ.
ಅಳ್ಕೋತ ಮನಿಗೆ ಬರ್ತಿಳು. 13 ವರ್ಷ ಮುಗಿತು, 14 ವರ್ಷ ಚಾಲು ಆಯ್ತು.
ಹಾ.
ಬರೇ 24 ತಾಸ ಆಯುಷ್ಯ ಉಳಿತು ಮಾರ್ಕಂಡೆಂದು.
ಹೌದ್.
24 ತಾಸ ಆಯುಷ್ಯ ಉಳಿತು. ಅವಾಗ ತಾಯಿ ತಂದಿ ಮಗನ ಸಾಲಿಗೆ ಕಳಿಸುವತ್ತಿನ್ಯಾಗ ದುಃಖ ರೋಜನ ಮಾಡ್ಲಾಕತ್ತರು.
ಹೌದೌದ್ರಿಪ್ಪ.
ದುಃಖ ರೋಜನ ಮಾಡ್ಲಾಕತ್ತರು. ಮಗ ಸಾಲಿಗೆ ಹೋದ. ಮಗ ಸಾಲ್ಯಾಗ ವಿಚಾರ ಮಾಡ್ದ, ನಮ್ಮವ್ವ ಅಪ್ಪ ಎಂದೂ ಕಣ್ಣಾಗ ನೀರ್ ಹಾಕಲಾರ್ದವ್ರು ಯಾಕೆ ಕಣ್ಣಾಗ ನೀರ್ ಹಾಕಲಾಕತ್ತಾರ ಅಂತೇಳಿ ಮಗ ಜುಲ್ಮಿನಿಂದ ಸಾಲಿಗೆ ಹೋದ.
ಏನಂತ್ರಿಪ್ಪ? ಹೌದು ಹೌದು.
ಸಾಲಿಗೆ ಹೋಗಿ ಹೋದ. ಅವಾಗ ಟಕ್ಟಕ್ ಹತ್ತಿತ್ತು. ಯಾಕಂದ್ರ ನಮ್ಮವ್ವ ಅಪ್ಪ ಎಂದು ಅಳ್ಳಾರ್ದವ್ರು ಯಾಕೆ ಅಳ್ಳಾಕತ್ತಾರ ತಿಳ್ಕೊಂಡು ಮಧ್ಯಾಹ್ನ ಬಾರಕ್ಕೆ ಸಾಲಿ ಬಿಟ್ಟು ಮನಿಗೆ ಬಂದ.
ಹೌದ್.
ಮಧ್ಯಾಹ್ನ ಬಾರಾಕ ಮನಿಗೆ ಬಂದ. ಮನಿಗೆ ಬಂದ ಅಳ್ಳು ನೋಡ್ತಾನ, ತಾಯಿ ತಂದಿ ಬೋರ್ಗಾಡಿ ಅಳಾಕತ್ಯಾರ.
ಹೌದ್.
ಇನ್ನ 24 ತಾಸಿನ್ಯಾಗ ಮಗ ಸಾಯ್ತಾನ. ಅಳುವಂತ ಟೈಮ್ನ್ಯಾಗ ಮಾರ್ಕಂಡೆ ಕೇಳ್ತಾನ, ಯವ್ವ ನಿಮ್ಮ ಕಣ್ಣಾಗ ನೀರು ಯಾಕೆ ಬಂದವತ್ತ ಕೇಳ್ದ.
ಏನಂತ್ರಿಪ್ಪ? ಯಾವಾಗ ಏನ್ ಹೇಳ್ತಾರ್ರಿಪ್ಪ?
ಅವಾಗ ಮಾರ್ಕಂಡ್ಯಾಗ ತಾಯಿ ತಂದಿ ಒಂದು ಉತ್ತರ ಕೊಡುವಾರು, ಗಂಟಲು ಸಿರಾ ಬಿಗದಾವ, ಕಣ್ತುಂಬ ನೀರು ಬಂದಾವ, ಅಳಲಾಕತ್ಯಾರ.
ಹಾ.
ಕರೆ ಒಂದು ಮಾತು ಹೇಳುವಾರ ಮಗನಿಗೆ, ನೀವು ಹೇಳಬೇಕಂತೇಳಿ ಮಾರ್ಕಂಡ್ಯ ಗೊತ್ತಾಗ ಮುರುಕುಂಡೆ ಮಣಿ ಹೇಳ್ತಾನ, ಯಪ್ಪ ನಿನ್ನ ಪಡ್ಕೋಬೇಕಾದ್ರ ಪರಮಾತ್ಮನಂತೆ ವರ ಪಡ್ಕೊಂಡಾಗ ಪರಮಾತ್ಮ ವರ ಕೊಟ್ಟಾನ.
ಏನ್ ಹೇಳ್ತಾರ ಅವಾಗ? ಏನಂತ್ರಿಪ್ಪ?
ನಿನಗ 14 ವರ್ಷ ಆಯುಷ್ಯದ, 14 ವರ್ಷ.
ಹೌದ್.
ನಿನಗ 14 ವರ್ಷ ಆಗ್ಯಾವ, ಇನ್ನ 8 ತಾಸನ್ಯಾಗ ನಿನ್ನ ಮರಣ ಅದ, ನೀ ಸಾಯಾವದಿ, ಅದಕ್ಕಾಗಿ ದುಃಖ ಆಗ್ಲಾಕತ್ತದ ಅಂತ ಹೇಳಿದ ಅಪ್ಪಿದ್ದವ.
ಹೌದ್. ಅವಾಗ ಏನ್ ಹೇಳ್ತಾರ್ರಿಪ್ಪ?
ಅವಾಗ ಮಾರ್ಕಂಡೆ ಅಂದ, ನನ್ನ ಆಯುಷ್ಯದ ಚಿಂತಿ ಬಿಡ್ರಿ ಅಂದ ತಾಯಿ ತಂದಿಗೆ.
ಹೌದ್.
ನನ್ನ ಆಯುಷ್ಯ ನೀವು ಚಿಂತಿ ಮಾಡಬೇಡ್ರಿ ಅಂದ.
ಮಾಡಬೇಡಿ ಅಂದ.
ತಾಯಿ ತಂದಿಗೆ ಸಮಾಧಾನ ಹೇಳಿ ಭಕ್ತ ಮಾರ್ಕಂಡೆ ಹೊಂಟ. ಒಂದ ಅಡವಿ ಒಳಗೊಂದ ಒಂದು ಗುಡಿ ಇತ್ತು, ಹಿಂಗ ನಿಂಗಮ್ಮ ತಾಯಿ ಗುಡಿ ಅದ ಹಿಂಗ.
ಹೌದ್.
ಹಿಂಗ ಒಂದು ಗುಡಿ ಒಳಗೊಂದು ಶಿವಲಿಂಗ ಇತ್ತು. ಶಿವಲಿಂಗದ ಮುಂದೆ ಕೂತ ಶಿವಲಿಂಗದ ತೆಕ್ಕಿ ಪಡ್ಕೊಂಡು ಧ್ಯಾನ ಮಾಡ್ಲಕತ್ತ ಮಾರ್ಕಂಡ್ಯ.
ಹೌದ್ ಹೌದ್ರಿಪ್ಪ.
ಓಂ ನಮ ಶಿವಾಯ ಅಂತೇಳಿ ಧ್ಯಾನ ಮಾಡ್ಲಕತ್ತ. 14 ವರ್ಷ ಸಂಪೂರ್ಣ ಯುಗ ಆಯುಷ್ಯ ಮುಗಿತು. ಯಮ ಬಂದ ವೈಲಾಕ, ಮಾರ್ಕಂಡ್ಯನ ವೈಲಾಕ ಬಂದ.
ಹೌದ್ ಹೌದು.
ಅವಾಗ ಮಾರ್ಕಂಡ್ಯ ಶಿವಲಿಂಗ ತೆಕ್ಕಿ ಬಡ್ಕೊಂಡ ಓಂ ನಮ ಶಿವಾಯ ಅಂತೇಳಿ ಧ್ಯಾನ ಮಾಡ್ತಿದ್ದ.
ಆಹಾ.
ಆ ಯಮ ತಾನ ಮಾರ್ಕಂಡ್ಯಾಗ ಆ ಶಿವಲಿಂಗ ಬಿಟ್ಟು ಹೊರಗೆ ಬಾ ಅಂದ.
ಏನಂತ್ರಿಪ್ಪ? ಏನು ಶಿವಲಿಂಗ ಬಿಟ್ಟು ಹೊರಗೆ ಬಾ.
ಹೊರಗೆ ಬಾ ಅಂದ. ಅವ ಒಳಗ್ ಕೂತಲ್ಲೇ ಕೇಳಿಸ್ಲಾರ್ದಂಗ ಬರೇ ಶಿವನ ಧ್ಯಾನ ಮಾಡ್ಲಾಕತ್ತ.
ಹಾ.
ಇವ ಶಿವಲಿಂಗ ಒಳಗೆ ಹೋಗುವಲ್ಲ, ಅವ ಹೊರಗೆ ಬರವಲ್ಲ.
ಹೌದ್.
ಇಬ್ಬರಿಗೆ ವಾದ ನಡೀತು, ಇಬ್ಬರಿಗೆ ವಾದ ನಡೀತು. ಹಿಂಗ 3 ತಾಸು ವಾದ ನಡೀತು.
ಹೌದ್.
ಅವಾಗ ಹಿಂಗ ಆದ್ರ ಕೆಲಸ ಕೊಡದಲ್ಲ ಅಂತೇಳಿ ಯಮ ಇದ್ದಾವ ತನ್ನ ಕೈಯಾಗಿದ್ದಂತ ಹಗ್ಗ ಬೀಸಿ ಶಿವಲಿಂಗಕ್ಕೆ ಒಗದ. ಶಿವಲಿಂಗ ತೆಕ್ಕಿ ಬಡ್ಕೊಂಡು ಕೂತಿದ್ದ ಭಕ್ತ ಮಾರ್ಕಂಡ. ಆ ಶಿವಲಿಂಗ ಮತ್ತ ಮಾರ್ಕಂಡಗ ಕೂಡೇ ಹಗ್ಗ ಬಿತ್ತು.
ಹೌದ್. ಅವಾಗ್ರಿಪ್ಪ.
ಹಗ್ಗ ಬಿದ್ದಾಗ ಆ ಶಿವಲಿಂಗದೊಳಗಿಂದ ಎದ್ದ ಪರಮಾತ್ಮ ಇದ್ದಾವ ತ್ರಿಶೂಲದಿಂದ ಎತ್ತೆಳೆದ ಹಗ್ಗ.
ಹಾ.
ನನ್ನ ಧ್ಯಾನದಾಗ ಕೂತಾನಂದ್ರ ಒಯ್ಲಾಕ ಪರ್ಮಿಷನ್ ಇಲ್ಲ ಅಂತ ಹೇಳಿದ ಪರಮಾತ್ಮ.
ಹೌದ್ರಿಪ್ಪ.
ನನ್ನ ಧ್ಯಾನದಾಗ ಇದ್ದಾಗ ಒಯ್ಲಾಕ ಪರ್ಮಿಷನ್ ಇಲ್ಲ ಅಂತ ಹೇಳಿ ಆ ಯಮಾಗ ಬಂದಂತ ಯಮನ ಹಗ್ಗದಿಂದ ಆ ತ್ರಿಶೂಲದಿಂದ ಹಗ್ಗ ಹೊರಗೆ ತೆಗೆದೋಗದ ಆ ಯಮನ ಹೊಳ್ಳಿ ಕಳಿಸಿದ. ಅವಾಗ ಮಾರ್ಕಂಡ್ಯಾಗ 100 ವರ್ಷ ಆವೇಶ ಕೊಟ್ಟಾನ ಹಿಂಗ ಹೇಳ್ತಾರ.
ಹೇಳ್ತಾರ್ರಿಪ್ಪ.
14 ವರ್ಷ ಆವೇಶ ಇತ್ತ ಅವಾಗ. 100 ವರ್ಷ ಎಷ್ಟೋ ಕಲ್ಪ ಏನೋ ಹಿಂಗ್ ಹೇಳ್ತಾರ, ವಿಷಯ ನನಗ್ ಗೊತ್ತಿಲ್ಲ.
14 ಕಲ್ಪ, 14 ಕಲ್ಪ.
14 ಕಲ್ಪ, 14 ಕಲ್ಪ ತೆಳಂಗ ಆಯುಷ್ಯ ಪಡ್ಕೊಂಡಾನ ಭಕ್ತ ಮಾರ್ಕಂಡ.
ಹಾ.
ಯಾಕಂತ ಕೇಳಿದ್ರ ಪ್ರಯತ್ನದಿಂದ ಜಗತ್ತಿನೊಳಗ ಮಾರ್ಕಂಡೆ 14 ವರ್ಷ ಆಯುಷ್ಯ ಇದ್ದಿದ್ದ 14 ಕಲ್ಪ ಆಯುಷ್ಯ ಪಡ್ಕೊಂಡಾನ.
ಹೌದ್.
ಯಾಕಂದ್ರ ಪ್ರಯತ್ನದ ವಾದ ಹಿಂಗದ. ಅದಕ್ಕಾಗಿ ಇರ್ಲಿ. ಯಾಕಂತ ಕೇಳಿದ್ರ ಜೀವನದೊಳಗೊಂದು ಮಾತು ಹೇಳೋದದ,
ಏನದರಿಪ್ಪ?
ಹೆಣ್ಣು ಮಕ್ಕಳಿಗೆ ಹಠ ಇರಬಾರ್ದತ್ತ, ಗಂಡ ಮಕ್ಕಳಿಗೆ ಚಟ ಇರಬಾರ್ದತ್ತ.
ಮತ್ತ ಇದು ಯಾಕ್ರಿಪ್ಪ?
ಹೆಣ್ಣು ಮಕ್ಕಳಿಗೆ ಹಠ ಇರಬಾರ್ದತ್ತ, ಗಂಡ ಮಕ್ಕಳಿಗೆ ಚಟ ಇರಬಾರ್ದತ್ತ. ಯಾಕಂತ ಕೇಳ್ರಿ, ಇಬ್ರೇ ಇಬ್ರು ಕೂತಾರ ನಮ್ಮ ಮೌಗಳು.
ಎಲ್ಲ ಅವರು ಮಕ್ಕೊಂಡಾರು, ಇನ್ನು ಅವರು ಒಂದಿಬ್ಬರು ಮಕ್ಕಳವ್ರದಾರ ಇರ್ಲಿ. ಯಾಕಂತ ಕೇಳಿದ್ರ ಯಾಕ ಹೆಣ್ಣು ಮಕ್ಕಳಿಗೆ ಹಠ ಇರಬಾರದು?
ಯಾಕ್ರಿಪ್ಪ?
ಏನಾಯ್ತು ಅಂತ ಕೇಳಿದ್ರ, ಒಂದು ಊರಾಗ ಇಬ್ಬರು ಗಂಡ ಹೆಂಡತಿ ಚಂದದಿಂದ ಸಂಸಾರ ಮಾಡ್ತಿದ್ರು.
ಹಾ.
ಚಂದದಿಂದ ಸಂಸಾರ ಮಾಡ್ತಿದ್ರು. ಇಬ್ಬರು ಗಂಡಸ ಮಕ್ಕಳು ಹುಟ್ಟಿದ್ದು.
ಹೌದ್.
ಗಂಡಸ ಮಕ್ಕಳ ಹುಟ್ಟಿದಾಗ ಪ್ರಾಯಕ್ಕೆ ಬಂದು ದೊಡ್ಡ ಮಗನಿಗೆ.